ಮಂಗಳೂರಿನ ಕದ್ರಿ ಪಾರ್ಕ್ ರಸ್ತೆಯನ್ನ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದ್ದು, ಇದೀಗ ಈ ರಸ್ತೆಯ ಬದಿ ನಿಲುಗಡೆ ಮಾಡುವ ವಾಹನಗಳ ಮಾಲಕರಿಂದ ಪಾರ್ಕಿಂಗ್ ಶುಲ್ಕ ಪಡೆಯಲು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಈ ಉದ್ದೇಶಿತ ಪೇ ಪಾರ್ಕಿಂಗ್ ವ್ಯವಸ್ಥೆಗೆ ಸಾರ್ವಜನಿಕ ವಲಯದಿಂದ ವಿರೋಧ ವ್ಯಕ್ತವಾಗಿದೆ. ಬನ್ನಿ, ಈ ಕುರಿತ ವಿಶೇಷ ವರದಿ ನೋಡ್ಕೊಂಡು ಬರೋಣ.
ಕದ್ರಿ ಪಾರ್ಕ್ ಮಂಗಳೂರು ನಗರದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ತೋಟಗಾರಿಕಾ ಇಲಾಖೆಯು ಈ ಪಾರ್ಕಿನ ನಿರ್ವಹಣೆಯನ್ನ ಮಾಡ್ತಾ ಇದೆ. ಮಹತ್ವಾಕಾಂಕ್ಷೆಯ ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕದ್ರಿ ಪಾರ್ಕ್ ರಸ್ತೆಯನ್ನ ಸುಮಾರು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು, ವಾಹನಗಳು ಓಡಾಡುತ್ತಿರುತ್ತವೆ. ಆದರೆ ಇದೀಗ ಈ ರಸ್ತೆಗೆ ಟೋಲ್ ಸಿಸ್ಟಮ್ ರೀತಿಯ ಸ್ಮಾರ್ಟ್ ಪಾರ್ಕಿಂಗ್ ಮಾಡಿ ಶುಲ್ಕವನ್ನು ವಿಧಿಸಲು ಸ್ಮಾರ್ಟ್ ಸಿಟಿ ನಿರ್ಧರಿಸಿದೆ. ಈ ಉದ್ದೇಶಿತ ಪೇ ಪಾರ್ಕಿಂಗ್ ವ್ಯವಸ್ಥೆಗೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಕದ್ರಿ ಪಾರ್ಕ್ ರಸ್ತೆಯ ಬದಿ ನೂತನವಾಗಿ ನಿರ್ಮಿಸಲಾದ ಅಂಗಡಿಗಳನ್ನು ಖಾಸಗಿ ಸಂಸ್ಥೆಯೊಂದು ಟೆಂಡರ್ ಮೂಲಕ ಪಡೆದುಕೊಂಡಿದೆ. ಇದೇ ಸಂಸ್ಥೆ ಕದ್ರಿ ಪಾರ್ಕ್ನ ಅಂಗಡಿ, ರಸ್ತೆ, ಫುಟ್ಪಾತ್, ಪಾರ್ಕಿಂಗ್ ಜಾಗವನ್ನ ನಿರ್ವಹಣೆ ಮಾಡಲಿದೆ. ಟೆಂಡರ್ ಪಡೆದ ಸಂಸ್ಥೆಗೆ ನಿರೀಕ್ಷಿತ ಪ್ರಮಾಣದ ಆದಾಯ ಬಾರದೇ ಇರುವುದರಿಂದ ಕದ್ರಿ ಪಾರ್ಕ್ ರಸ್ತೆಗೆ ಟೋಲ್ಗೇಟ್ ಮಾದರಿಯಲ್ಲಿ ಶುಲ್ಕವನ್ನು ವಿಧಿಸಲು ಸ್ಮಾರ್ಟ್ ಸಿಟಿ ನಿರ್ಧರಿಸಿದೆ. ಅಭಿವೃದ್ಧಿಪಡಿಸಿದ ಕದ್ರಿ ಪಾರ್ಕ್ ರಸ್ತೆ ಡಬಲ್ ರೋಡ್ ಅಲ್ಲ, ಅದು ಕೇವಲ ಸಿಂಗಲ್ ರೋಡ್. ರಸ್ತೆಯ ನಡುವೆ ಡಿವೈಡರ್ ಬದಲು ಪೇಂಟ್ನಲ್ಲಿ ಉದ್ದಕ್ಕೆ ಲೈನ್ ಹಾಕಿ ದ್ವಿಮುಖ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ರಸ್ತೆಯ ಎರಡೂ ಬದಿ ವೆಹಿಕಲ್ ಬೇ ಇದ್ದು, ಬ್ಯಾರಿಯರ್ ಅಳವಡಿಕೆ ಮಾಡದೆ ರಾಡರ್ ಬೇಸ್ ಟೋಲ್ ಮಾದರಿಯ ಅತ್ಯಾಧುನಿಕ ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೀಡರ್ ಕ್ಯಾಮೆರಾವನ್ನ ಅಳವಡಿಸಲಾಗಿದೆ. ಇದು ವಾಹನದ ನಂಬರ್ ಪ್ಲೇಟ್ ಇಮೇಜ್ ಅನ್ನ ಸೆರೆ ಹಿಡಿದು ಬಳಿಕ ವಾಹನಗಳ ಫಾಸ್ಟ್ ಟ್ಯಾಗ್ಗೆ ಲಿಂಕ್ ಮಾಡುತ್ತದೆ. ವಾಹನ ಎಂಟ್ರಿಯಾಗಿ 5 ನಿಮಿಷದ ಒಳಗೆ ಹೊರಗೆ ಹೋದ್ರೆ ಯಾವುದೇ ಶುಲ್ಕ ಇರೋದಿಲ್ಲ. ಅದಕ್ಕಿಂತ ಹೆಚ್ಚಾದರೆ ಆ ವಾಹನಗಳ ಮಾಲೀಕರ ಖಾತೆಯಿಂದ ನಿಗದಿತ ಶುಲ್ಕ ಕಡಿತವಾಗಲಿದೆ. ಆದರೆ ಸದ್ಯ ಇದು ರದ್ದಾಗಿದೆ. ಪ್ರಸ್ತುತ ದ್ವಿಚಕ್ರ ವಾಹನಗಳಿಗೆ ಗಂಟೆಗೆ 10 ರೂಪಾಯಿ ಹಾಗೂ ಚತುಶ್ಚಕ್ರ ವಾಹನಗಳಿಗೆ ಗಂಟೆಗೆ 20 ರೂಪಾಯಿ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಪದುವಾ ಜಂಕ್ಷನ್ ಬಳಿಯಿಂದ ಸರ್ಕ್ಯೂಟ್ ಹೌಸ್ವರೆಗೆ ಕದ್ರಿ ಪಾರ್ಕ್ ರಸ್ತೆಯಲ್ಲಿ ಸುಮಾರು 100 ವಾಹನಗಳನ್ನು ನಿಲ್ಲಿಸುವ ವ್ಯವಸ್ಥೆ ಇದೆ. ಈ ರಸ್ತೆಯಲ್ಲಿ ಬಳಸುವ ಸ್ಥಳೀಯ ನಿವಾಸಿಗಳಿಗೆ ಪಾಸ್ ಅಥವಾ ಇನ್ನಿತರ ವ್ಯವಸ್ಥೆಯ ಬಗ್ಗೆ ಚಿಂತನೆಯನ್ನ ನಡೆಸಲಾಗಿದೆ.
ಆದರೆ ಈ ಪೇ ಪಾರ್ಕಿಂಗ್ ವ್ಯವಸ್ಥೆಗೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆಯ ಹಣ ಸರ್ಕಾರದ್ದೇ ಹಣ ಆಗಿರುವುದರಿಂದ ಟೋಲ್ ಮಾದರಿಯಲ್ಲಿ ಪಾರ್ಕಿಂಗ್ ಶುಲ್ಕವನ್ನ ವಸೂಲು ಮಾಡುವುದು ಸರಿಯಲ್ಲ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ. ಶಾಸಕ ವೇದವ್ಯಾಸ್ ಕಾಮತ್ ಅವರು ಪೇ ಪಾರ್ಕಿಂಗ್ ವ್ಯವಸ್ಥೆಯನ್ನ ವಿರೋಧಿಸಿದ್ದಾರೆ. ವಿಧಾನಮಂಡಲದ ಅಧಿವೇಶನದಲ್ಲಿ ಇದನ್ನ ಪ್ರಸ್ತಾಪಿಸುವುದಾಗಿ ತಿಳಿಸಿದ್ದಾರೆ.
ಈ ಕದ್ರಿ ಪಾರ್ಕಿನ ಪಾರ್ಕ್ ಒಳಗಡೆ ಮತ್ತು ಪಾರ್ಕ್ ಹೊರಗಡೆ ಭಾಳಷ್ಟು ಅಭಿವೃದ್ಧಿಗಳನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಕದ್ರಿ ಪಾರ್ಕಿನ ಮುಖ್ಯ ರಸ್ತೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳು ಮಾಡಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡುವುದನ್ನು ನಾವು ಮಾಡಿ ಆಗಿ ಈಗ ಅಂಗಡಿ ಮುಗ್ಗಟ್ಟುಗಳು ಉದ್ಘಾಟನೆಗೊಂಡಿದೆ. ಈಗ ಭಾಳ ವಿಶೇಷವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕದ್ರಿ ಪಾರ್ಕಿನ ಪಾರ್ಕಿಂಗಿಗೆ, ಆ ಪರಿಸರದ ಕದ್ರಿ ಪಾರ್ಕಿಗೆ ಹೋಗುವಂಥ ವ್ಯಕ್ತಿಗಳಿಗೆ ಪಾರ್ಕಿಂಗಿನ ಹಣವನ್ನು ಸುಲಿಗೆ ಮಾಡ್ತಾ ಇರುವಂಥದ್ದು. ಅವರು ಯಾರೋ ಒಂದೊಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಆ ಕಾಂಟ್ರಾಕ್ಟ್ ಕೊಟ್ಟವರ ತಪ್ಪಿಲ್ಲ. ಅವರಿಗೆ ಅಂಗಡಿ ಮುಗ್ಗಟ್ಟುಗಳು ಮತ್ತು ಇನ್ನಿತರ ಎಲ್ಲ ವ್ಯವಸ್ಥೆಗಳಿಗೆ ಹೆಚ್ಚಿಗೆ ರೀತಿಯಲ್ಲಿ ಅವರಿಗೆ ಟೆಂಡರನ್ನು ದೊರಕಿಸುವ ಹಾಗೆ ಮಾಡಿ ಅವರು ಸರ್ಕಾರಕ್ಕೆ ಕಟ್ಟುವ ಹಾಗೆ ಮಾಡಿದ್ದಾರೆ. ಹಾಗಿರುವಾಗ ದೊಡ್ಡ ಮೊತ್ತವನ್ನು ಸರ್ಕಾರಕ್ಕೆ ಕೊಡುವಾಗ ಅವರಿಗೆ ಪೇ ಪಾರ್ಕಿಂಗ್ನ ಹಣವನ್ನು ಪಡ್ಕೊಳ್ಬೇಕು. ಪೇ ಪಾರ್ಕಿಂಗ್ನ ಹಣವನ್ನು ಪಡ್ಕೊಳ್ಳದಿದ್ದರೆ ಅವರಿಗೆ ನಷ್ಟ ಆಗುತ್ತೆ ಅಂತ ಹೇಳೋದ ರೀತಿಯಲ್ಲಿ ಅಧಿಕಾರಿಗಳು ಅಥವಾ ಇನ್ನಿತರ ಪ್ರಮುಖರು ಹೇಳ್ತಾ ಇದ್ದಾರೆ. ನಾನು ಒಂದು ಹೇಳ್ತೇನೆ, ಯಾರಿಗೆ ಆ ಟೆಂಡರನ್ನು ಕೊಟ್ಟಿದ್ದೀರಿ ಅವರಿಗೆ ಅಷ್ಟು ದೊಡ್ಡ ಮೊತ್ತದಲ್ಲಿ ಟೆಂಡರನ್ನು ಕೊಡುವಂಥ ಅವಶ್ಯಕತೆ ಏನಿತ್ತು? ಸ್ವಲ್ಪ ಸಣ್ಣ ದಾನದಲ್ಲಿ ಟೆಂಡರನ್ನು ಕೊಡುವಂಥ ಕೆಲಸ ಕಾರ್ಯಗಳು ಮಾಡಿದರೆ ಕದ್ರಿ ಪಾರ್ಕಿಗೆ ದಿನನಿತ್ಯ ಬರುವಂಥ ಸಾರ್ವಜನಿಕರು ಅವರಿಗೆ ಇಷ್ಟೊಂದು ದೊಡ್ಡ ಹೊರೆ ಆಗ್ತೇ ಇರಲಿಲ್ಲ. ಕದ್ರಿ ಪಾರ್ಕಿಗೆ ದಿನನಿತ್ಯ ಸಾರ್ವಜನಿಕರು ಬರ್ತಾರೆ, ಪಾರ್ಕಿಗೆ ತಮ್ಮ ಅರ್ಧ ಗಂಟೆ ವಿಹಾರ ಮಾಡಲಿಕ್ಕೆ ಬರ್ತಾರೆ, ಪಾರ್ಕಿಂಗ್ಗೆ ವಾಕಿಂಗ್ ಬರ್ತಾರೆ, ತಿಂಡಿ ತಿನಿಸುಗಳನ್ನು ತಿನ್ಲಿಕ್ಕೆ ಬರ್ತಾರೆ. ಅವರು ಪೇ ಪಾರ್ಕಿಂಗ್ನಲ್ಲಿ ಹಣವನ್ನು ಕೊಡಬೇಕು ಅಂತೇಳಿ ಆದರೆ ಸರ್ಕಾರದ ಹಣವನ್ನು ಉಪಯೋಗಿಸಿಕೊಂಡು ಕಟ್ಟಿದಂಥ ಆ ಎಲ್ಲ ಕೆಲಸ ಕಾರ್ಯಗಳಿಗೆ ನೀವು ಪುನರಪಿ ಈ ರೀತಿ ತೆರಿಗೆ ಮುಖಾಂತರ, ಟ್ಯಾಕ್ಸ್ ಮುಖಾಂತರ ಜನರನ್ನು ದೋಚ್ತಾ ಇದ್ದೀರಿ ಅಂತ ಹೇಳಿದರೆ ಇದು ಸಾರ್ವಜನಿಕರು ಸುಮ್ಮನೆ ಕೂತ್ಕೊಳ್ಳಲ್ಲ. 100ಕ್ಕೆ 100 ಈ ರೀತಿಯ ದೋಚಿತಕ್ಕೆ ಪ್ರಾರಂಭ ಮಾಡಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಧಿಕ್ಕಾರ ಅಂತ ಹೇಳ್ತೇನೆ.
ಒಟ್ಟಿನಲ್ಲಿ ಟೋಲ್ ಮಾದರಿಯ ವ್ಯವಸ್ಥೆ ರದ್ದಾದರೂ ಇನ್ನೊಂದೆಡೆ ಪಾರ್ಕಿಂಗ್ ಶುಲ್ಕ ವಿಧಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದಿನನಿತ್ಯ ವಾಕಿಂಗ್, ಜಾಗಿಂಗ್, ಸಂಜೆ ಹೊತ್ತು ಅಡ್ಡಾಡಲು ಬರುವವರು ನಿತ್ಯ ದುಡ್ಡು ನೀಡಿ ಪಾರ್ಕಿಂಗ್ ಮಾಡುವುದು ಅನಿವಾರ್ಯವಾಗಿದೆ. ರವೀಶ್ ಮಾಣಿಲ, ನಮ್ಮ ಕುಡ್ಲ ನ್ಯೂಸ್ 24x7, Mangaluru.